ಅಪಹರಣಕ್ಕೆ ಪ್ರಯತ್ನ, ಆರೋಪಿಗಳನ್ನ ಬಂಧಿಸಿದ ಆರಕ್ಷಕರು. ಹೌದು ವೀಕ್ಷಕರೇ, ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ ಮೂರರ ರಾತ್ರಿ ಎಂಟು ಗಂಟೆ ಸುಮಾರಿಗೆ ರಟ್ಟಿಹಳ್ಳಿ ಪಟ್ಟಣದ ತರಳಬಾಳು ನಗರ ಒಂದನೇ ಕ್ರಾಸ್ ಬಳಿ ಗರ್ವಿತ್ ತಂದೆ ಸುಭಾಷ್ ರಾಜಪುರೋಹಿತ್ ಎಂಬ ಇಪ್ಪತ್ತೊಂದು ವರ್ಷದ ಯುವಕನನ್ನ ಕಾರಿನಲ್ಲಿ ಬಂದು ಅಪಹರಣಕಾರರು ದಾರಿಯಲ್ಲಿ ಅಡ್ಡಗಟ್ಟಿ ಅಪಹರಿಸಲು ಪ್ರಯತ್ನ ಪಟ್ಟಿದ್ದಾರೆ. ಗರ್ವಿತ್ ಹೇಗೋ ತಪ್ಪಿಸಿಕೊಂಡು ತಕ್ಷಣವೇ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ದು, ರಟ್ಟಿಹಳ್ಳಿ ಠಾಣೆಯ ಪಿಎಸ್ಐ ಜಗದೀಶ್ ಜಿ ಮತ್ತು ಸಿಬ್ಬಂದಿ ವರ್ಗದವರು Haveri S P Anshu Kumar, D Y S P Gopal C, Hirekerur C P I Basavaraj ಇವರ ಮಾರ್ಗದರ್ಶನದಲ್ಲಿ ದಿನಾಂಕ ಹದಿನೆಂಟು ಹನ್ನೆರಡು ಇಪ್ಪತ್ತ್ ಮೂರರಂದು ಆರೋಪಿಗಳಾದಂತಹ ಶೋಭಿತ್ ಪಿ ತಂದೆ ಪುಂಡಲೀಕ್ ರಾವ್ ವಯಸ್ಸು ಇಪ್ಪತ್ತೇಳು, ಮಂಜುನಾಥ್ ತಂದೆ ರಮೇಶ್ ವಯಸ್ಸು ಇಪ್ಪತ್ಮೂರು, ಜೇಮ್ಸ್ ತಂದೆ ಡುನಿಯಲ್ ವಯಸ್ಸು ಇಪ್ಪತ್ನಾಲ್ಕು, ಪ್ರಸನ್ನ ತಂದೆ ರಮೇಶ್ ವಯಸ್ಸು ಇಪ್ಪತ್ಮೂರು. ಈ ಆರೋಪಿಗಳನ್ನ ಬೆಂಗಳೂರಿನಲ್ಲಿ ಪೊಲೀಸರು ದಸ್ತಗಿರಿ ಮಾಡಲಾಗಿದ್ದು, ಇದರಲ್ಲಿ ಮುಖ್ಯ ಆರೋಪಿಯಾದ ರಾಜು ತಂದೆ ರಾಮಪ್ಪ ಪವಾರ್ ವಯಸ್ಸು ಮೂವತ್ತೊಂಬತ್ತು, ಸಾಕಿನ್ ರಟ್ಟಿಹಳ್ಳಿ ಈತನನ್ನ ಹಾವೇರಿ ತಾಲೂಕು ಅಗಡಿ ಗ್ರಾಮದಲ್ಲಿ ಪೊಲೀಸರು ದಸ್ತಗಿರಿ ಮಾಡಿದ್ದಾರೆ. ಪ್ರಕರಣಕ್ಕೆ ಬಳಸಿದ ಕಾರನ್ನ ವಶಪಡಿಸಿಕೊಂಡಿದ್ದು, ಕಾರ್ ಸಂಖ್ಯೆ K A zero two M B six four zero two ಮತ್ತು ಒಂದು ಮೊಬೈಲ್ ಅನ್ನು ವಶಪಡಿಸಿಕೊಂಡಿದ್ದಾರೆ. ಆರೋಪಿತರು ಬಿಡುಗಡೆಗೆ ಹಣದ ಬೇಡಿಕೆ ಇಡುವ ಕುರಿತು ಈ ಕೃತ್ಯ ಎಸಗಿದ್ದು ಪೊಲೀಸರ ತನಿಖೆಯಲ್ಲಿ ಬಯಲಿಗೆ ಬಂದಿದೆ. ಪ್ರಕರಣವನ್ನ ಭೇದಿಸಿದ ಪಿಎಸ್ಐ ಜಗದೀಶ್ ಜಿ ಮತ್ತು ಸಿಬ್ಬಂದಿ ವರ್ಗದವರಿಗೆ ಹಿರಿಯ ಅಧಿಕಾರಿಗಳು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ರಾಘವೇಂದ್ರ ಜೊತೆ ಬೆಟ್ಟಪ್ಪ, ಎಸ್ಪಿ ಜೀವನದ ನೆರಳು ನ್ಯೂಸ್, ರಟ್ಟಿಹಳ್ಳಿ.